ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಮಧ್ಯವರ್ತಕರ ಸಂಘದ ನೂತನ ಚುನಾಯಿತ ಆಡಳಿತ ಮಂಡಳಿ ಸದಸ್ಯರ ಸಭೆ ನಡೆಯಿತು. ನೂತನ ಅಧ್ಯಕ್ಷರಾಗಿ ಗುರುಸ್ವಾಮಿರವರು, ಉಪಾಧ್ಯಕ್ಷರಾಗಿ ಕೆಪಿ ಪರಮೇಶ್ರವರು, ಪ್ರಧಾನ ಕಾರ್ಯದರ್ಶಿಯಾಗಿ ಆರ್ ಲಕ್ಷ್ಮಣ್ರವರು, ಖಜಾಂಚಿಯಾಗಿ ಎಂ ಶ್ರೀನಿವಾಸ್ರವರು ಆಯ್ಕೆಯಾಗಿದ್ದರು. ನಂತರ DIAMOND KANNADA TV ವಾಹಿನಿ ಜೊತೆ ಮಾತನಾಡಿದ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಮಧ್ಯವರ್ತಕರ ಸಂಘ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಈ ಸಂಘದಲ್ಲಿ ನಡೆಯುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ನಡೆಸಲಾಗುವುದು ಎಂದು ವಾಹಿನಿ ಜೊತೆ ತಿಳಿಸಿದರು. ನೂತನ ಅಧ್ಯಕ್ಷರು ವಾಹಿನಿ ಜೊತೆ ಮಾತನಾಡಿದರು.
ಮಾಡಲ್ಲ ಶಾಸಕರು.
ವರದಿ ಡೈಮಂಡ್ ಟಿವಿ, ಮೈಸೂರು.
ಅವ್ರ ಹತ್ರಕ್ಕೆ ಯಾರು ಹೋಗ್ತಾರೆ?
ಅಲ್ಲ, ಅವ್ರ ಮುಖಾಂತರ ಒತ್ತಾಯ ಹಾಕ್ಬೋದು.
ಅವ್ರು ಅಲ್ಲಲ್ಲ, ಅವ್ರು ಯಾತಕ್ಕೂ ಬರಲ್ಲ ಅವರು.
ರಾಜ್ಯದಲ್ಲಿರುವಂತ 234 ಶಾಸಕರು ಎಷ್ಟು ಜನಕ್ಕೆ ಕಾರ್ಯದರ್ಶಿ?
ಸರ್, ನಮ್ಮಲ್ಲಿ ಪರಿಸ್ಥಿತಿ ಏನಾಗಿದೆ ಸಾಹೇಬ್ರೆ, ಹೇಳ್ಬಿಡ್ತೀನಿ ಕೇಳಿ. ಈಗ ಅವರು ಏನೋ ನಮ್ಮನ್ನೇನೋ ಒಂದು ಕೇಳಿರ್ತಾರೆ ಸರ್, ನಾವೇನು ಸಹಾಯ ಮಾಡಿಲ್ಲ ಅವ್ರಿಗೆ. ಚುನಾವಣೆಯಲ್ಲಿ ಕೇಳಿದಾಗ ನೀವೇನು ಸಹಾಯ ಮಾಡಲಿಲ್ಲ, ಈಗ ಯಾಕಪ್ಪ ಬಂದಿದ್ದೀರಾ? ಏನು ಉತ್ತರ ಹೇಳ್ತೀರಾ ಅವ್ರಿಗೆ ನೀವು? ಏನು ಉತ್ತರ ಹೇಳ್ತೀರಾ? ನಾವು ಎಲ್ಲ
ಅಲ್ಲ ಸರ್, ಸಿದ್ದರಾಮಯ್ಯವರು ನಿಮಗೆ ತುಂಬಾ ಆಪ್ತರು.
ಸರ್ ಆಪ್ತರು
ನಿಮ್ಮ ಕಾಲದಲ್ಲಿ ಕೇಳಿಸ್ಕೊಳ್ಳಿ ಸರ್ ಅಧ್ಯಕ್ಷರೇ, ನಿಮ್ಮ ಮನೇಲೆ ನೀವು ದುಡ್ಡು ಕೊಟ್ಟಿದ್ರಿ, ಸಹಕಾರ ಮಾಡಿದ್ರಿ, ಅಷ್ಟೊಂದು ಒಳ್ಳೆ ಒಡನಾಟ ಇದೆ.
ಹೇಳಿ
ನಿಮ್ಗೊಂದು ಫೋನ್ ಮಾಡಿದ್ರೆ ಕೆಲಸ ಆಗುತ್ತೆ.
ಸರ್.
ಇಷ್ಟು ವರ್ಷ ಆದ್ರೂ ಯಾಕೆ ನಿಮ್ಮ ಮಾತುಗಳು ಕೇಳ್ತಾ ಇಲ್ಲ ಅಂತ ಸರ್?
ಸರ್ ಕೇಳ್ತಾ ಇಲ್ಲ ಅನ್ನೋದಕ್ಕಿಂತ ಇತ್ತೀಚಿನ ದಿನಗಳಲ್ಲಿ ಅವರೇ ಯಾವುದೋ ಒಂದು ಒತ್ತಡದಲ್ಲಿ ಸಿಲುಕೊಂಡು ಅವ್ರಿಗೆ ಬುದ್ಧಿ ಪಾಪ ಏನೇನೋ ವ್ಯತ್ಯಾಸಗಳಾಗ್ಬಿಟ್ಟಿದೆ. ಅವ್ರು ಬೇರೆಯವ್ರ ಮಾತನ್ನ ಕೇಳೋಂಥ ಪರಿಸ್ಥಿತಿನಲ್ಲಿ ಇವತ್ತಿಲ್ಲ ಅವರು. ಅರ್ಥ ಆಯ್ತಾ ನಿಮ್ಗೆ ಹೇಳ್ದದ್ದು? ಅದೇನು ನಿಮಗೆಲ್ಲ ದಿನ ಬೆಳಗ್ಗೆ ಆದರೆ ನಿಮ್ಮ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಎಲ್ಲ ದಿನಾ ಬೆಳಗಿಂದ ರಾತ್ರಿವರೆಗೂ ನಾವು ಅದನ್ನೇ ನೋಡ್ತಾ ಇದ್ದೀವಿ. ನಾವು ಹೇಳಿದ್ನಲ್ಲ ತಮಗೆ, 2 ತಿಂಗಳಿಂದ ಕಾಯ್ತಾ ಇದ್ದೀವಿ ನಾವು, ಟೈಮ್ಗೆ ಟೈಮ್ ಕೊಡ್ತಾ ಇಲ್ಲ
ಸರ್, ಈಗ ಅಧಿಕಾರಿಗಳ ಮಂತ್ಲಿ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಸರ್ ನೀವು, ಮಂತ್ಲಿಗೆ ಒತ್ತಾಯ ಮಾಡ್ತಾರೆ ಅಂತೇಳಿ. ನಿಮ್ಮ ಸಂಘದಿಂದ ಯಾಕೆ ನೀವು ಅದನ್ನ ವಿರೋಧಿಸಿ ಏನೋ ಕತೆ ಯಾರಿಗೂ ಮನವಿ ಮಾಡ್ತಿಲ್ಲ?
ಪ್ರತಿ ಬಾರ್ಗಳವ್ರು ಕೊಡ್ತಾ ಹೋದ್ರೆ ಇನ್ನೇನಕ್ಕೆ ಸರ್ ಅವ್ರು?
ಸರ್. ಈಗ ನಾವು ಇಲ್ಲಿವರೆಗೂ ಆ ರೀತಿ ಇತ್ತು ಸರ್. ಇವತ್ತೇನು ಹೊಸ ಕಮಿಟಿ ಬಂದಿದೆ, ಎಲ್ಲ ಉತ್ಸುಕರಾಗಿದ್ದಾರೆ, ಯುವಕರುಗಳು ಬಂದಿದ್ದಾರೆ. ಇವರೆಲ್ಲ ನಿಂತ್ಕೊಂಡು ಈ ಸಾರಿಯಿಂದ ಅದನ್ನು ಬೇರೆ ರೀತಿಯಲ್ಲಿ ಮಾಡಬೇಕು ಅಂತ ಹೊಸ ಒಂದು ತೀರ್ಮಾನನ ತಗೊಂಡಿದ್ದೀವಿ ಸರ್.
ನೇರವಾಗಿ ಕೇಳ್ತಾರೆ ಸರ್ ಬಂದು.
ಮುಚ್ಚುಮರೆನೇ ಏನಿಲ್ಲ ಸರ್ ಅದರಲ್ಲಿ.
ಅಂದ್ರೆ ಬಾರ್ಗಳು ಕ್ಯಾಮ್ರಾ ತೆಗೆದ್ರೆ ಗೊತ್ತಾಗ್ಬಿಡುತ್ತೆ.
ಸರ್, ಎಲ್ಲರಲ್ಲೂ ಗೊತ್ತಾಗುತ್ತೆ. ನೀವು CL2 CC camera ಇದೆ, ಎಲ್ಲಿಲ್ಲ ಸರ್ ಕ್ಯಾಮ್ರಾ, ಎಲ್ಲ ಕಡೆನೂ ಇದೆ ಸರ್.
ಸಪ್ಲೈ
ಪರಿಸ್ಥಿತಿ ಹಂಗಿಲ್ಲ. ಏನಾಗಿದೆ ಅಂದರೆ ನಮ್ಮಲ್ಲಿ ಇನ್ನೂ ಮುಗ್ಧರು ಲೈಸೆನ್ಸ್ಗಳಿದ್ದಾರೆ ಪಾಪ. ಮುಗ್ಧರು ಅನ್ನೋಕ್ಕೆ ಯಾಕೆ ಉದಾಹರಣೆ ಕೊಡ್ತೀನಿ ಅಂದರೆ, ನಂದು 2 ಬಾರನ್ನು ಸರ್ 2000ನೇ ಇಸ್ವಿನಲ್ಲಿ ವಸನೇಂತಿ ಅಂತ ಒಬ್ಬರು DC ಇದ್ದರು. 2 ಲೈಸೆನ್ಸೇ ಕ್ಯಾನ್ಸಲ್ ಮಾಡಿಬಿಟ್ರು, ನಾವು ಉಲ್ಟಾ ಮಾತಾಡಿದೆ ಅಂತ.
ಏನೋ ತಪ್ಪು ಮಾಡಿದ್ರು
ಹ್ಞೂ ಸರ್.
ಅಲ್ಲ ಸರ್, ನೀವು ಲೈಸೆನ್ಸ್ ಕಾಸು ಕೊಡ್ಬೇಕು, ಮಿನಿಸ್ಟರ್ ಕಾಸು ಕೊಡ್ಬೇಕು, ಈ ಕಡೆ ಬಾರ್ ನಡ್ಸಕ್ಕೂ ಡೈಲಿ ಪೊಲೀಸರು ಕಾಸು ಕೊಡ್ಬೇಕು. ಇಲ್ಲಿ ನಿಮ್ ಬರ ಕಮಿಷನ್ ಕಡಿಮೆ, ಹೆಂಗ್ ನಡೆಸ್ತೀರಾ ಸರ್?
ಸಾಹೇಬ್ರೆ, ಅದೆಲ್ಲ ಎಷ್ಟಾದರೂ ನಾವು ನೋವು ಅನುಭವಿಸ್ತೀವಿ. ಆ ಅಂಗಡಿದವು ಗಲಾಟೆಗಳಾಯ್ತವಲ್ಲ, ಅದನ್ನು ನೋಡ್ಬಿಟ್ರೆ ನಾವು ಅವ್ರ ಬೊಯ್ಯ ಬೋಗಳ, ಅವರನ್ನೋ ಮಾತು ನಮಗೆ ಒಂಥರ ಯಾವನಿಗೆ ಬೇಕಪ್ಪ ಈ ವ್ಯಾಪಾರ ಅನ್ನೋ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ ಸರ್.
ಅಲ್ಲ ಅಧ್ಯಕ್ಷರೇ, ಬೈಯಕ್ಕೆ ತಾನೇ ಡ್ರಿಂಕ್ಸ್ ಮಾಡ್ಸೋದಂತ ಟಾನಿಕ ಕೊಡ್ತಾ ಇರೋದು ಮೆಡಿಕಲ್.
ಅದು ಸರಿ ಸರ್. ಈ ಮಾತ್ರ ದಯಮಾಡಿ ಸರ್ಕಾರಕ್ಕೆ ಕೇಳಿ, ನಮಗೆ ಕೇಳ್ತೀರಾ? ಸರ್ಕಾರಕ್ಕೆ ಕೇಳಬೇಕಲ್ವ ತಾವು ಇದನ್ನು? ನಮ್ಗೆ ಹೇಳಿದ್ರೆ ಏನು ಪ್ರಯೋಜನ ಸರ್?
ಈಗ
ಸರ್ಕಾರ 36,000 ಕೋಟಿ ವರಮಾನ.
ಡ್ರಿಂಕ್ಸ್ ಮಾಡ್ಬಿಟ್ಟು ಮಾತಾಡ್ಬೇಡಿ ಅಂದ್ರೆ ಹೆಂಗೆ ಸರ್? ಅದು ತಗೊಳ್ಳೋದೇ ಸ್ಟ್ರೆಸ್ ಬ್ರಸ್ಟ್ ಮಾಡಕ್ಕಲ್ವಾ ಜನ, ರಿಲೀಫ್ ಅಲ್ವಾ?
ಹೌದು, ಖುಷಿಯಿಂದ ಸಂತೋಷವಾಗಿರೋಕ್ಕೆ ಆ ಸಂತೋಷ ಬೇರೆ ಥರ ಮಾರ್ಪಾಟಾಗ್ಬಿಡ್ತದೆ
ಅವ್ರಿಗೇನ್ ರಕ್ಷಣೆ ಬೇಕು ಅಂತೀರಾ ಸರ್? ನೋಡಿ ಸರ್, ಇಷ್ಟು ದಿನ ಹೇಳಿದ್ರಿ ನಮ್ಗೆ ಹಿಂಗ್ ಲಾಸ್ ಆಗಿದೆ ಮಾಲೀಕರಿಗೆ ಅಂತ ಹೇಳಿದ್ರಿ. ಯಾವ ಮಾಲೀಕರುಗಳು ಕೂಡ ಅಲ್ಲಿ ಕೆಲಸ ಮಾಡೋ ವರ್ಕರ್ಗಳಿಗೆ ಏನಾದ್ರು ಒಂದು EF PF ಕೊಡೋ ವಿಚಾರದಲ್ಲಿ, ಅವ್ರಿಗೆ ಪ್ರಾಣ ರಕ್ಷಣೆಗಳಿಗೆ ವಿಚಾರದಲ್ಲಿ, ಅವ್ರ ಕುಟುಂಬಗಳನ್ನ ಸೇವ್ ಮಾಡೋ ವಿಚಾರದಲ್ಲಿ ಏನ್ ಸ್ಟ್ಯಾಂಡ್ ತಗೋತೀರಿ ಹೊಸ ಕಮಿಟಿ?
ಸರ್. ನಾವು ಈಗ ಸ್ಟಾಕು ಮಾಡ್ತಾಯಿದ್ದಾರಲ್ಲ ಸರ್, ನಮ್ಮಲ್ಲಿ ಕೇಸು ತರ್ತಾವೆಲ್ಲ ಸರ್, ಅವ್ರಿಗೆ ಒಂದು ಬಾಕ್ಸ್ಗೆ 2 ರೂಪಾಯಿ ದುಡ್ಡು ಕೊಡ್ತಾಯಿದ್ದೀವಿ ಸರ್. ನಾವಿವತ್ತು ಒಂದು ಬಾಕ್ಸನ್ನ ಎತ್ತಿ ಲೋಡ್ಗೆ ಹಾಕಿದ್ರೆ 2 ರೂಪಾಯಿ ಕೊಡ್ತಾಯಿದ್ದೀವಿ ಅವ್ರಿಗೆ. ನಾವು 400 ಬಾಕ್ಸ್ ತಗೊಂಡ್ರೆ 800 ರೂಪಾಯಿ ದುಡ್ಡು ಸಿಗುತ್ತೆ ಅವ್ರಿಗೆ. ಒಬ್ಬ ಹಮಾಲಿ ಇವತ್ತು ಸರ್ 1,000 ರೂಪಾಯಿ 1,500 ರೂಪಾಯಿ ಇಲ್ಲದೆ ಯಾವುದೇ ಹಮಾಲಿನೂ ಮನೆಗೆ ಹೋಯ್ತಾ ಇಲ್ಲ ಸರ್. ಈಗ 2.5 ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹೋದ ವಾರ ಬೆಂಗಳೂರಿನವ್ರು ತೀರ್ಮಾನ ಮಾಡೇ ಬಿಟ್ಟಿದ್ರು 2.5 ಕೊಟ್ಬಿಡಿ ಅಂತ. ನಾವು ತಡೆ ಹಿಡ್ದಿದ್ದೀವಿ ಅದನ್ನು. ಇಲ್ಲಪ್ಪ, ರಾಜ್ಯ ವ್ಯಾಪ್ತಿ ಪಡೆದುಬಿಟ್ರೆ ನಿನಗೆ ತೀರ್ಮಾನ ತಗೊಳ್ಳೋಣ, ಪೆಂಡಿಂಗ್ ಇಡಿ ಅಂತ ಸರ್.
ಅಲ್ಲ ಸರ್, ನೀವು ಒಂದು ಕಾಲದಲ್ಲಿ ಸರ್ಕಾರದ ಅಧ್ಯಕ್ಷರೇ, ಸರ್ಕಾರನೇ ರೋಲ್ ಮಾಡ್ತಿದ್ರಿ ನೀವು.
ನಾವು ಸರ್, ನಾವು ದಾನ ಏನು
ಹೆಂಗಿತ್ತು ಅಂದ್ರೆ ಬಾರ್ ಮಾಲೀಕರು ಅಬಕಾರಿ ಡಿಪಾರ್ಟ್ಮೆಂಟ್ ಹೇಳಿದ್ರೆ ನೀವು ಹೇಳಿದ್ರು CM ಆಗ್ತಿದ್ರು, ಬೇಡ ಅಂದ್ರೆ ಇಳಿತಿದ್ರು. ಆ ಲೆವೆಲ್ ಇತ್ತು ಕರ್ನಾಟಕದಲ್ಲಿ.
ಅದನ್ನ ಮಾದೇವಪ್ಪ ಸಾಹೇಬರು ಕಲಾಮಂದಿರದಲ್ಲಿ ಹೇಳಿದ್ರಲ್ಲ ಮಾತನ್ನ.
ಯಾಕೆ ಇವತ್ತು?
ಒಂದು ಕಾಲದಲ್ಲಿ ಲಿಕ್ಕರ್ನವ್ರ ಮಾಫಿಯಾ ಇತ್ತು, ಇಡೀ ಸರ್ಕಾರನೇ ಅವ್ರ ಕಂಟ್ರೋಲ್ ಇಟ್ಕೊಂಡಿದ್ರು ಅಂತ. ಈಗ ಬೇಕಾದಷ್ಟು ಮಾಫಿಯಾಗಳು ಬಂದ್ಬಿಟ್ಟಿದ್ದಾವೆ, ಅದೆಲ್ಲ ಹೊಟ್ಟೋಯ್ತು. ಈಗ ನಾವು ಕೊನೆ ಪಟ್ಟಿಲಿರೋರು ಈಗ.